ಮುಖರ್ಜಿಯಿಂದ ಮಾಡಿಸಿದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು. ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಉಸ್ತುವಾರಿ ಮಂತ್ರಿ ಇದ್ದೆ. ಆ ಕೋವಿಡ್ ಒಂದು ರೀತಿ ಅದಕ್ಕೆ ಪರಿಹಾರ ಸಿಗುವಂಥ ರೀತಿಯಲ್ಲಿ ಮತ್ತು ಅದನ್ನು ಟ್ಯಾಕಲ್ ಮಾಡೋ ರೀತಿಯಲ್ಲಿ ಇವತ್ತು ಸರ್ಕಾರದ ಹಲವಾರು ಯೋಜನೆಗಳನ್ನು ಅನುಷ್ಠಾನ ಮಾಡುವಂಥ ಕೆಲಸ ಮತ್ತು ಪ್ರತಿಯೊಬ್ಬರಿಗೂ ವ್ಯಾಕ್ಸಿನ್ ಹಾಕುವಂಥ ಕೆಲಸ, ಎಲ್ಲಾದರೂ ಗಂಭೀರವಾದ ಆಕ್ಸಿಜನ್ ಸಮಸ್ಯೆ ಬಂತು ಇಮಿಡಿಯೇಟ್ಲಿ ಅದಕ್ಕೆ ಅಟೆಂಡ್ ಮಾಡಿದೆ. ಹೀಗಾಗಿ ಬೆಳಗಾವಿ ಜನರಿಗೆ ಜಗದೀಶ್ ಶೆಟ್ಟರ್ ಏನು ಅನ್ನೋದು ಗುರ್ತಿದೆ, ಅವ್ರಿಗೆ ಗುರ್ತಿರ್ಲಿಕ್ಕಿಲ್ಲ.
ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತೊಂದು ಆರೋಪ ಮಾಡ್ತಾರೆ ಸರ್, ಕೋವಿಡ್ ಸಂದರ್ಭದಲ್ಲಿ ಆಕ್ಸಿಜನ್ ಅಲಾಟ್ ಆಗಿದ್ದ ಬೆಳಗಾವಿಗೆ ತಾವು ಧಾರವಾಡ, ಹುಬ್ಳಿ ಧಾರವಾಡಗೆ ಅಲಾಟ್ಮೆಂಟ್ ಕೊಟ್ರಿ. ಸೊ ಬೆಳಗಾವಿ ಜನರಿಗೆ ಬಕ್ರಾ ಮಾಡತ್ತಾರ ಜಗದೀಶ್ ಶೆಟ್ಟರ್.
ನೋಡಿ, ಒಂದು ನಾನು ಹೇಳ್ತೀನಿ, ಇವತ್ತು ಯಾವುದ್ಯಾವುದೋ ವಿಚಾರಗಳನ್ನು ಹೇಳಿಕೊಂಡು ಅಪಪ್ರಚಾರ ಮಾಡೋದು ಮಾಡೋಕ್ಕೆ ಹೋಗಬಾರ್ದು ಅನ್ನುವಂಥ ಮಾತನ್ನು ಹೇಳ್ತೀನಿ. ಈ ರೀತಿ ವೈಯಕ್ತಿಕ ಟೀಕೆಗಳಿಂದ ಚುನಾವಣೆ ಗೆಲ್ಲಲಿಕ್ಕಾಗೋದಿಲ್ಲ. ಈ ಚುನಾವಣೆ ರಾಷ್ಟ್ರೀಯ ವಿಚಾರಗಳಿಗೆ ಸಂಬಂಧಪಟ್ಟಂಥ ಚುನಾವಣೆ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಯಾರು ನಾಯಕರಾಗಬೇಕು, ಈ ದೇಶದ ಪ್ರಧಾನಮಂತ್ರಿ ಯಾರಾಗಬೇಕು ಅನ್ನುವಂಥದ್ದು. ಹೀಗಾಗಿ ಆ ವಿಚಾರಗಳನ್ನ ಚರ್ಚೆ ಮಾಡಿ ನಿಮ್ಮಲ್ಲಿ ಆಯಿತು. ನಾನು ಕಾಂಗ್ರೆಸ್ ಒಂದೇ ಕೇಳ್ತೀನಿ, ನಿಮ್ಮ ಪ್ರಧಾನಮಂತ್ರಿ ಆಗುವಂಥ ಕ್ಯಾಂಡಿಡೇಟ್ ಯಾರು ಹೇಳ್ರಪ್ಪ ನೀವು ಮೊದಲು. ನಿಮ್ಮದು ಇಂಡಿಯಾ ಒಕ್ಕೂಟದಲ್ಲ, ಯಾರು ನಿಮ್ಮ ಇಂಡಿಯಾ ಒಕ್ಕೂಟದ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಯಾರು ಧೈರ್ಯದಿಂದ ಹೇಳ್ತಾರೆ ನಿಮಗೆ? ನಾವು ಹೇಳ್ತೀವಿ ಧೈರ್ಯದಿಂದ, ನಮ್ಮ NDA ಸರ್ಕಾರ, NDA ಒಕ್ಕೂಟ ಏನಿದೆಯಲ್ಲ, BJP ನೇತೃತ್ವದಲ್ಲಿ ನಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ನರೇಂದ್ರ ಮೋದಿ ಅವರನ್ನೇ ಮತ್ತೊಮ್ಮೆ ಪ್ರಧಾನಮಂತ್ರಿ ಇರ್ತೀವಿ. ನಿಮ್ಮಲ್ಲಿ ಯಾರು ಹೇಳಿದಾರೆ? ರಾಹುಲ್ ಗಾಂಧಿ ಇದಾರೆ, ಮಮತಾ ಬ್ಯಾನರ್ಜಿ ಇದಾರೆ, ಅಖಿಲೇಶ್ ಯಾದವ್ ಇದ್ದಾರೆ, ನಿತೀಶ್ ಕುಮಾರ್ ಇದ್ದಾರೆ. ಧೈರ್ಯದಿಂದ ಹೇಳ್ರಪ್ಪ ಯಾರ್ದಾರಂತ. ಅದು ಬಿಟ್ಟು ಶರದ್ ಪವಾರ್ ಇದಾರೆ, ಹೇಳ್ರಿ ಅಂತ ಹೇಳೋಕ್ಕಾಗೋದಿಲ್ಲ. ಸುಮ್ಮನೆ ಏನಾರ ಟೀಕೆ ಮಾಡಿದ್ರೆ ಅರ್ಥ ಇಲ್ಲ. ಕಾಂಗ್ರೆಸ್ ಕಳೆದ 2 ಚುನಾವಣೆಯಲ್ಲಿ ಬರೀ 50 ಸಂಖ್ಯೆ ದಾಟಿಲ್ಲ ತಿಳ್ಕೊಬಿಡ್ರಿ. ಈ ಸಲ 50 ಸಂಖ್ಯೆ ದಾಟೋದು ಡೌಟ್ ಇದೆ ನನಗೆ. ಈ ರೀತಿ ಇರುವಂಥ ಪಕ್ಷದವರು ನೋಡ್ರಿ, ಅದರಿಂದ ಏನೂ ಆಗೋದಿಲ್ಲ. ಇದು ರಾಷ್ಟ್ರೀಯ ವಿಚಾರಕ್ಕೆ ಸಂಬಂಧಪಟ್ಟದ್ದು, ರಾಷ್ಟ್ರೀಯ ನಾಯಕತ್ವ ಯಾರು ಈ ಚುನಾವಣೆ ನಿರ್ಧಾರ ಮಾಡುವಂಥದ್ದು. ಈ ರೀತಿ ಅಂತ ಹೇಳಿಕೆಗಳ ಮುಖಾಂತರ ಜನ ತಮ್ಮ ತೀರ್ಮಾನದಿಂದ ಹಿಂದೆ ಸರಿಯುವುದಿಲ್ಲ.
ಸರ್, ಈಗ ಕಾಂಗ್ರೆಸ್ನವರು ನೀವು ಲೋಕಲ್ ಅಲ್ಲ ಅನ್ನೋದನ್ನ ಹೈಲೈಟ್ ಮಾಡ್ತಾ ಇದ್ದಾರೆ.
ನೋಡಿ, ಮಾಡ್ಕೊಳ್ಳಿ.
ಅದ್ರ ಬಗ್ಗೆ ತಮ್ಮ.
ನೋಡ್ರಿ, ಈ ಸಿದ್ದರಾಮಯ್ಯನವರು ಮೈಸೂರು ಬಿಟ್ಟು ಬದಾಮಿಗೆ ಯಾಕೆ ಬಂದು ನಿಂತ್ರಿ? ಅದಕ್ಕೆ ಉತ್ತರ ಹೇಳಿ ಅವರು ಕಾಂಗ್ರೆಸ್ ಅವ್ರು ಮೊದಲೇ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಲ್ಲ, 5 ವರ್ಷ ಮುಖ್ಯಮಂತ್ರಿ ಇದ್ದವರು ಅಲ್ಲಿ ಮೈಸೂರಾಗ ನಿಲ್ತಾರ, ಇಲ್ಲಿ ಬದಾಮಿಗೆ ಯಾಕೆ ನಿಲ್ಬೇಕಾಗಿತ್ತು ಅವ್ರು? ಅವ್ರನ್ನ ಯಾಕೆ ಅಲ್ಲಿಂದ ಆರಿಸ್ಕೊಂಬಂದ್ರು? ನಾ ಕೇಳ್ತೀನಿ, ಸೋನಿಯಾ ಗಾಂಧಿ ಅವರು ಎಲ್ಲಿ ನಿಂತರ? ಎಲ್ಲಿ ಈಗ ರಾಹುಲ್ ಗಾಂಧಿ ಈಗ ಕೇರಳದಾಗ ಹೋಗಿ ನಿಂತಾರ. ಹಿಂದೆ ಇಂದಿರಾ ಗಾಂಧಿ ಅವರು ಚಿಕ್ಕಮಗಳೂರು ಬಂದು ನಿಂತಿದ್ರು, ಬಳ್ಳಾರಿಗೆ ಬಂದು ನಿಂತಿದ್ರು. ಇದು ಅರ್ಥ ಐತಿ, ಇದು ಮಾತಾಡೋದ್ರಾಗ ಅರ್ಥನೇ ಇಲ್ಲ. ಇದಕ್ಕೆ ಬೇರೆ ವಿಚಾರ ಡಿಸ್ಕಷನ್ ಮಾಡ್ರಿ ಅಂತ ಕೇಳ್ತೀನಿ.